ಇವತ್ತಿನ ವಿಡಿಯೋ, ಇವತ್ತಿನ ಸ್ಟೋರಿ ನಿಮಗೆ ಫ್ರಿಕ್ಷನಲ್ ಅನ್ಸ್ಬೋದು. ಆ, ಹೌದು, ಇದು ಫ್ರಿಕ್ಷನಲ್ ಸ್ಟೋರಿನೇ, ಮೇಡಪ್ ಸ್ಟೋರಿನೇ, ಬಟ್ ತುಂಬ ರಿಯಲ್ ಆಗಿ, ರಿಯಲಿಸ್ಟಿಕ್ ಆಗಿ ನಿಮಗೆ ಮೆಸೇಜ್ನ ಕೊಡುತ್ತೆ. ಇದು Father's Day special. Meet Rohan. Rohan ಒಬ್ಬ ಕರಿಯರ್ ಓರಿಯೆಂಟೆಡ್ ಹುಡುಗ. ಕರಿಯರ್ಗಾಗಿ ತುಂಬ ಕಷ್ಟಪಡ್ತಾ ಇದ್ದಾನೆ. ಅವ್ರ ಅಪ್ಪ ಕೂಡ ಕಷ್ಟಪಡ್ತಿದ್ದಾರೆ, ಆದರೆ ಅವರು ಟ್ಯಾಕ್ಸಿ ಡ್ರೈವರ್ ಆಗಿರ್ತಾರೆ. ಅವರು ಕಷ್ಟಪಡ್ತಿರ್ತಾರೆ ರೋಹನ್ನ ಬೆಳೆಸೋಕ್ಕೆ. ಆದರೆ ರೋಹನ್ಗೆ ಮಾತ್ರ ಅವ್ರ ಅಪ್ಪ ಅಂದರೆ ಇಷ್ಟನೇ ಇರೋದಿಲ್ಲ. ಅವ್ನಿಗನ್ಸುತ್ತೆ, ರೋಹನ್ನು ಅನ್ಸುತ್ತೆ, ಅವ್ರ ಅಪ್ಪ ಏನಾದರೂ ರಿಚ್ ಆಗಿದ್ದಿದ್ರೆ ಅವ್ನಿಗಿಷ್ಟು ಕಷ್ಟಪಡೋದೇ ಇರ್ತಿರ್ಲಿಲ್ಲ ಅಂತ. ಹಾಗಾಗಿ ರೋಹನ್ಗೆ ಅವ್ರ ಅಪ್ಪ ಕಂಡ್ರೆ ಆಗ್ತಾನೆ ಇರೋದಿಲ್ಲ. ಬಟ್ ಸಡನ್ನಾಗಿ ಒಂದು ದಿವಸ ರೋಹನ್ ಅವ್ರ ಅಪ್ಪ ಹಾಸ್ಪಿಟಲೈಸ್ ಆಗ್ತಾರೆ. ಹಾಸ್ಪಿಟಲೈಸ್ ಆದಾಗ ರೋಹನ್ ಅವ್ರನ್ನ ಮೀಟ್ ಮಾಡೋಕ್ಕೆ ಅಂತ ಹಾಸ್ಪಿಟಲ್ಗೆ ಹೋದಾಗ ಸಡನ್ನಾಗಿ ಅವ್ರಿಗೊಂದು ಬುಕ್ ಸಿಗುತ್ತೆ. ಆ ಬುಕ್ಕು ರೋಹನ್ ಅವ್ರ ಅಪ್ಪ ಯಾವಾಗಲೂ ರೋಹನಿಂದ ಸೀಕ್ರೆಟ್ ಆಗಿ ಇದ್ದಿ ಇಟ್ಟಿದ್ರು. ಅದನ್ನು ಅವ್ನು ಮುಟ್ಟಕ್ಕೆ ಬಿಡ್ತಾ ಇರಲಿಲ್ಲ. ಇವತ್ತು ಆ ಬುಕ್ ಓಪನ್ ಮಾಡಿದಾಗ ಸಡನ್ನಾಗಿ ವಿಂಡೋ ಸೈಡಿಂದ ಗಾಳಿ ಫ್ಲೋ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಫ್ಲೋಗೆ ಆ ಬುಕ್ಕಿನ ಪೇಪರ್ಸ್ ಫ್ಲಿಪ್ ಆಗ್ತಾ ಹೋಗುತ್ತೆ. ಫ್ಲಿಪ್ ಆಗಿ ಒಂದು ಪೇಜ್ಗೆ ಅದು ನಿಂತ್ಕೊಳ್ಳುತ್ತೆ. ರೋಹನ್ಗಿದೆಲ್ಲ ಫಿಲ್ಮಿ ಅನ್ಸುತ್ತೆ, ಡೆಸ್ಟಿನಿ ಥರ ಅನ್ಸುತ್ತೆ. ತಾನಾಗೆ ಗಾಳಿ ಬಂತು, ಫ್ಲಿಪ್ ಆಗ್ತಾ ಇದೆಯಲ್ಲ ಅಂದ್ಬಿಟ್ಟು ಆ ಒಂದು ಪೇಜ್ನ ನೋಡ್ತಾನೆ ಸಡನ್ನಾಗಿ. ಆ ಪೇಜ್ ನೋಡಿದ ತಕ್ಷಣ ರೋಹನ್ ಅಳಕ್ಕೆ ಶುರು ಮಾಡ್ತಾನೆ, ಓಡಿ ಹೊರಗಡೆ ಹೋಗ್ಬಿಡ್ತಾನೆ. ಹಾಗಂದ್ರೆ ರೋಹನ್ ಆ ಪೇಜಲ್ಲಿ ನೋಡಿದಂಥದ್ದು ಏನು? ಆ ಥರ ದೊಡ್ಡ ಸೀಕ್ರೆಟ್ ಅವರಪ್ಪ ರೋಹನಿಂದ ಏನು ಮುಚ್ಚಿಟ್ಟಿದ್ರು? ಆ ಪೇಜಲ್ಲಿ ಅವರಪ್ಪ ಏನು ಬರೆದಿದ್ರು ಅಂತ ನೋಡೋ ಆಸಕ್ತಿ ನಿಮಗೂ ಇದೆಯಾ? ಹಾಗಾದ್ರೆ ನಮ್ಮ ಫುಲ್ ವಿಡಿಯೋನ spoorti ಅಫಿಷಿಯಲ್ ಪೇಜಲ್ಲಿ ನೋಡಿ. ನಿಜವಾಗ್ಲೂ ಇಂಟ್ರೆಸ್ಟಿಂಗ್ ಆಗಿದೆ. ಈ ಸ್ಟೋರಿ ನೋಡಾದ್ಮೇಲೆ I am sure ನೀವು ಕೂಡ ಎಮೋಷ್ನಲ್ ಆಗ್ತೀರಾ. ಇವತ್ತು ಯಾಕೆ ವೇಟ್ ಮಾಡ್ತಾ ಇದ್ದೀರಾ? ಬೇಗ ಹೋಗಿ ಫುಲ್ ಸ್ಟೋರಿನ ಈಗಲೇ ಕೇಳಿ.